ಅದನ್ನ ಹಿಡ್ಕೊಂಡು ಹಲೋ ಪಾಪ ಗೋಬಿ ತಂಬ ಆಯ್ತಾ ಅಂತ ಹೇಳ್ತಾನೆ ನಂಗೆ. ಏ, ನಿನ್ನ ನೀನೇ ಹಲೋ ಪಾಪ ಗೋಬಿ ತಂಬ ಆಯ್ತಾ ಅಂತ ಆಯ್ತಾ? ಹೆಂಗ್ ಮಾತಾಡ್ದಿ ಪ್ರೀ ನೀನ್ ಇವಾಗ? ಎಲ್ಲಿ ತೋರ್ಸಿ ಹೆಂಗ್ ಮಾತಾಡ್ದಿ ಮಗ್ನೆ? ಮಾತಾಡ್ತಿಲ್ಲ ಇಷ್ಟ ತಕ್ಕನ ಹೆಂಗ್ ಮಾತಾಡ್ದಂದ್ರೆ ಅದನ್ನ ಈ ಥರ ಗೈಸ ಅದನ್ನ ಹಂಗೆ ಇಟ್ಕೊಂಡು ಹಲೋ ಹಾ ಪಾಪ ಹಾ ಕೇಸ್ತತಾ ಗೋಬಿ ತಂಬ ಪಾಪ ಡ್ಯೂಟಿಗೆ ಹೋಗಿಯಾ ಜಲ್ದಿ ಬಾ ಅಂತೆ. ಅವನಿಗೆ ವಿಡಿಯೋ ಮಾಡಕ್ಕಂತ ನನ್ಗೆ ಗೊತ್ತಾಯ್ತು, ಅದಕ್ಕೆ ಹೋಗಿ ಮಾಡ್ತಾನೆ.
ನೋಡಿ ಗೈಸ್, ಇದು ಅಮಾವಾಸ್ಯೆದು ಹಿಂದಿನ ವ್ಲಾಗ್ ಆಗಿರುತ್ತೆ, ಇವಾಗ ಅಪ್ಲೋಡ್ ಮಾಡ್ತಿದ್ದೀನಿ. ಇದು ಅಮಾವಾಸ್ಯೆನೇ ನಾಳೆ ಐತೆ ಬೆಳಗ ಇರಿದ್ರೆ ಅಮಾವಾಸ್ಯೆ ನಮ್ಮ ಮನೇಲಿ. ಇನ್ನಾದರೂ ಇನ್ನೇನು ಒಂದು ವರ್ಷ ಬಿಡ್ತಾರಪ್ಪ ಫೀಲ್ ಆಗ್ತಿತ್ತು ನಮಗೆಲ್ರಿಗೂ. ಹಾಗಾಗಿ ಇವರು ನಮ್ಮ ಮನೆಯವ್ರು ಚಿಕನ್ ತಗೊಂಬರ್ತಾರಂತ ಒಂದು ಅರ್ಧ ಕೆ ಜಿನ ತಗೊಂಬಂದಿದ್ರು ಗೈಸ್. ಅದೇ ಚಿಕನ್ನ ಚಿಕನ್ ಪಕೋಡ ಮಾಡಿದ್ದೆ. ಇನ್ನು ಬೆಳಿಗ್ಗೆದ ಅನ್ನ ಸಾರಿತ್ತಲ್ವ, ಇನ್ನು ಸುಡು ಸುಡೋದು ಚಿಕನ್ ಪಕೋಡ ಅನ್ನ ಅಂದರೆ ತುಂಬ ಇಷ್ಟ. ಇನ್ನು ನೋಡಿದ್ರೆ ಗೈಸ್ ಹೊರಗಡೆ ಒಂದೆಷ್ಟೋ ಗ್ರಾಮ್ ಕೊಡ್ತಾರಂತೆ, ಅದ್ರ ಬದಲು ಈ ಥರ ತಗೊಂಬಂದು ತಿನ್ನೋದೇ ಬೆಟರ್ ಮನೇಲಿ ಮಾಡಿಕೊಂಡು ಅಂತ ಅವಾಗ ತಿನ್ನುವಾಗೆ ಅನಿಸಿತ್ತು. ಮೊದಲೆಲ್ಲ ಚಿಕನ್ ಪಕೋಡ ಬೇಕಂದ್ರೆ ಹೊರಗೆ ತಗೊಂಬಂದು ತಿಂತಿದ್ವಿ. ರೇರು ಮನೇಲಿ ಚಿಕನ್ ಪಕೋಡ ಏನಾದರೂ ಜಾಸ್ತಿ ತಗೊಂಬಂದಿದ್ರೆ ಮಾಡೋದು, ಇಲ್ಲಾಂದರೆ ಅದಕ್ಕೋಸ್ಕರನೇ ಪಕೋಡ ಮಾಡೋಕ್ಕೋಸ್ಕರನೇ ತರೋದು ರೇರು. ತಗೊಂಬಂದಿದ್ದು ಒಂಥರ ಖುಷಿ ಆಯಿತು ಅವಾಗ ಅನಿಸಿತ್ತು, ಇನ್ನೊಂದು ಟೈಮ್ ತಿನ್ಬೇಕು ಅನ್ಸಿದಾಗ ಈ ಥರ ತಗೊಂಬಂದು ಮಾಡೋದೇ ಬೆಟರ್ ಅಂತ. ನನ್ನ ಇನ್ನು ಗೈಸ್ ಹಾಗೆ ನೆಕ್ಸ್ಟ್ ಡೇ ಇನ್ನು ಅಮಾವಾಸ್ಯೆ ಇತ್ತಲ್ವ, ಅಮಾವಾಸ್ಯೆ ದಿವಸ ಎಲ್ಲರೂ ಭೀಮನ ಅಮಾವಾಸ್ಯೆ ಮಾಡ್ತಾರಲ್ವ, ಗಂಡನ ಪೂಜೆ, ಅದು ನಮ್ಮ ಮನೆಯಲ್ಲೇ ನಡೆಯಿತು. ಇನ್ನು ಕೆಲವ್ರು ಹೇಳ್ತಾರೆ ನಡೆ ಇರಬೇಕು, ನಡೆ ಇದೆಯಾ, ನಾನು ಮಾಡಿದ್ಮೇಲೆ ಎಲ್ಲರೂ ಕೇಳಿದ್ರು ನಿಮ್ಮ ಮನೇಲಿ ನಡೆ ಇದೆ, ಆ ಥರ ಏನಿಲ್ಲ ಅನಿಸುತ್ತೆ. ನಡೆ ಪಡೆ ನಮ್ಮದು ನಮ್ಮ ನಮ್ಮ ಏನು ನಮ್ಮ ನಮ್ಮ ನಂಬಿಕೆಗಳ ಮೇಲೆ ಹೋಗುತ್ತೆ. ನಮ್ಮ ಮನೇಲಿ ನಡೆ ಹಂಗೇನಿಲ್ಲ ಗೈಸ್, ನಾನು ಮದುವೆ ಆದಲ್ಲಿಂದನೇ ಇರ್ಕ ಅಂದರೆ ನಾನು ಈ ಥರ ನೋಡ್ತಿದ್ನಲ್ವ ಎಲ್ಲಾದರೂ ವೀಡಿಯೋಸ್ ಏನಾದರೂ, ಅವಲ್ಲಿಂದ ನನಗೆ ಇದಾದಲ್ಲಿಂದ ನಾನು ಮಾಡೇ ಮಾಡ್ತಿದ್ದೀನಿ. ಹಾಗಾಗಿ ಪೂಜೆ ಮಾಡ್ತಿದ್ದೆ, ಏನೋ ಖುಷಿ ಕೊಡುತ್ತೆ ಅಂತ ಒಂದಿದು. ಇನ್ನು ಗೈಸ್ ಇಡ್ಲಿ ಸಾಂಬಾರು ಚಟ್ನಿ ಮಾಡಿದ್ದೆ. ಏನು ಮಾಡಿತ್ತಂದರೆ ಸಾಂಬಾರು ಮಾಡಿದ್ದೀನಿ ಬೇಳೆ ಹಾಕ್ಲಾರ್ದಂಗೆ, ಮತ್ತು ಏನು ತರಕಾರಿ ಹಾಕ್ಲಾರ್ದಂಗೆ ಈ ಥರ ಬೇಳೆ ಮಾಡೋಕ್ಕೆ ಹೋಗಿದ್ದೀನಿ, ಅದು ಚೆನ್ನಾಗೇ ಬಂದಿಲ್ಲ ಗೈಸ್. ನನಗಂತೂ ಎಷ್ಟು ಸಿಟ್ಟು ಬಂದುಬಿಟ್ಟಿದೆ ಅಂದರೆ ಫೋನಲ್ಲಿ ನೋಡಿದ್ದೆ ಒಂದು ಸ್ವಲ್ಪ ಬೇಳೆ ಹಾಕ್ಲಾರ್ದಂಗೆ. ನೆಕ್ಸ್ಟ್ ಟೈಮ್ ಇಡ್ಲಿ ಮಾಡಿದಾಗ ಹೇಳಿದ್ದೆ ನೋಡಿ, ಈ ಥರ ಸಾಂಬ್ ಡಿಫ್ರೆಂಟ್ ಇರುತ್ತೆ, ಚೆನ್ನಾಗಿರುತ್ತೆ ಅಂತಂದೇಳಿ ಮಾಡೋಣ ಅಂತ ಮಾಡಿದ್ದು. ನಿಜ ಗೈಸ್ ಚೆನ್ನಾಗಿ ಬಂದಿಲ್ಲ. ಹಾಗಾಗಿ ಅದು ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀವಿ. ಚೆನ್ನಾಗಿದ್ದರೆ ಮಾಡಿದರೆ ಯೂಸ್ ಆಗ್ಬೇಕು ನಿಮಗೂ ಅದರಲ್ಲಿಂದ. ಇವಾಗ ಮಾಡಿದ್ದೀನಿ ಚೆನ್ನಾಗಿಲ್ಲ ಅಂದಮೇಲೆ ನಾನು ನಿಮಗೆ ಹಾಕಿದರೆ ಅದು ಹಿಂದಡಿ ಚೆನ್ನಾಗಿರಲ್ಲ. ಹಾಗಾಗಿ ಅದು ವೀಡಿಯೋನ ನಾನು ಡಿಲೀಟ್ ಮಾಡಿಬಿಟ್ಟೆ. ಇನ್ನು ಕಾಲು ಪೂಜೆ ಎಲ್ಲ ಅಡುಗೆ ಇಡ್ಲಿ ಅನ್ನ ಅದೇ ಸಾಂಬಾರು ಹೇಳಿದ್ನಲ್ವ, ಒಂದು ಒಪ್ಪತ್ತು ಏನು ಮಸ್ತಾಗಿ ಒಂದು ಒಪ್ಪತ್ತು ಅನ್ನೋಕ್ಕಿಂತ ಮೀನಿಂಗ್ ಒಂದು ನಾಲ್ಕು ಇಡ್ಲಿ ಸಾಂಬಾರ್ದು ಅದು ತಿನ್ಬೇಕಂತ ಚೆನ್ನಾಗಾಯ್ತು. ನಮ್ಮ ಮನೇಲಂತೂ ಬೈ ಪಾಪ, ಯಾವಾಗಲೂ ನೀನು ಸಾಂಬಾರು ಚೆನ್ನಾಗಿ ಮಾಡ್ತೀಯ, ಯಾಕೆ ಹಿಂಗೆ ಮಾಡಿದೆ ಅಂತಂದೇಳಿ ಅವರೂ ಬೈದರು. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಈಗ ಆಗುತ್ತೆ. ಸುಮ್ಮನೆ ಆಗ್ಬಿಟ್ಟೆ. ಇನ್ನು ಕಾಲು ಪೂಜೆ ಮಾಡ್ತಿದ್ವಿ. ಇನ್ನು ಯಾರ್ಯಾರೆಲ್ಲ ಕಾಲು ಪೂಜೆ ಮಾಡಿದ್ದೀರ ಗಂಡನಿಗೆ ಅಂತಂದೇಳಿ ಕಮೆಂಟಲ್ಲಿ ತಿಳಿಸಿ. ಇನ್ನು ನಾನು ಮಾಡಿದೆ. ಇನ್ನು ನನ್ನ ಹಸ್ಬೆಂಡ್ ಬಂದು ನನಗೆ ಅವರು ಐದುನೂರು ರೂಪಾಯಿ ಐದುನೂರು ರೂಪಾಯಿ ಕೊಡೋ ಇದರಲ್ಲಿ ಸಾವಿರ ರೂಪಾಯಿ ಕೊಟ್ಬಿಟ್ಟಿದ್ದಾರೆ ಗೈಸ್. ನನಗೆ ಅದು ಅದು ನಾನು ನೋಡಿಲ್ಲ, ಆಮೇಲೆ ನೋಡಿದ್ದೀನಿ. ಇದು ಏನಕ್ಕೋ ನೋಡಿದೆ, ಅವರಿದ್ದರು ಏನಾದರೂ ತಗೊಂತೀಯ ಅಂತ ತಗೋ ಅಂದಿದ್ರು. ಆಮೇಲೆ ನೋಡಿದರೆ ಸಾವಿರ ರೂಪಾಯಿ ಕೊಟ್ಬಿಟ್ಟು ಖುಷಿ ಆಯಿತು. ಆಮೇಲೆ ಅವ್ರು ದುಡ್ಡು ಎಣ್ಸ್ಕೊಂಡಾಗ ಏನೋ ನೋಡ್ಕೊಂಡಾರ, ಆವಾಗ ರಿಟರ್ನ್ ಕೇಳ್ತಾರೆ. ಎಂಥ ಕಾಮಿಡಿ ಗೈಸ್ ನಮ್ಮದು.
ಇನ್ನು ಗೈಸ್, ಗಂಡ ಹೆಂಡತಿ ಸಂಬಂಧ ಅಂದರೆ ಎಷ್ಟು ಪವಿತ್ರವಾಗಿದೆ ಅಂದರೆ ಅಷ್ಟು ಪವಿತ್ರವಾಗಿದ್ದು, ಎಲ್ಲೋ ನಾವೆಲ್ಲೋ ಅವರೆಲ್ಲೋ ಹುಟ್ಟಿ ನಮ್ಮಿಬ್ಬರ ಮಧ್ಯೆನೂ ಒಂದು ಮದುವೆ ಅಂತಂದು ಆಗಿ, ಆ ಮದುವೆಲಿಂದ ಪ್ರೀತಿ, ಆ ಪ್ರೀತಿಲಿಂದ ಮಕ್ಕಳು, ಅದಿಷ್ಟೆಲ್ಲ ಆಗಿ ಮದುವೆ ಅಂಬುದೊಂದು ಬಾಂಧವ್ಯ ಅಂತೂ ತುಂಬ ಅಂದರೆ ತುಂಬ ಮುಖ್ಯ. ಅದು ಅದನ್ನು ನಾವು ಇಬ್ಬರೂ ಗಂಡನಾಗಲಿ ಹೆಂಡ್ತಿನಾಗಲಿ ನಾವಿಬ್ಬರೂ ಅದು ಮುಂದೆ ಹೆಂಗೆ ನಡ್ಸ್ಕೊಂಡು ಹೋಗ್ತೀವಿ ಅಷ್ಟು ಚೆನ್ನಾಗಿರುತ್ತೆ ಜೀವನ. ಇಬ್ಬರ ಮಧ್ಯೆ ಹೊಂದಾಣಿಕೆ ಇದ್ದರೆ ಮಾತ್ರ ಸಖತ್ತಾಗಿರುತ್ತೆ. ಹೊಂದಾಣಿಕೆ ಇಲ್ಲ ಅಂದ್ರೂ ಒಬ್ರಿಗೊಬ್ಬರು ನಾನಾಗಲಿ ನೀನಾಗಲಿ ಸೋತಿ ಮಾಡ್ಕೊಂಡೋದ್ರೆ ನಮ್ಮ ಸಂಸಾರ ಚೆನ್ನಾಗಿರುತ್ತೆ. ಇದಕ್ಕೆ ನಾ ಇರುತ್ತೆ. ಇಲ್ಲ ನಾನೇ ಅದಕ್ಕೆ ಹಿಂಗಿರ್ಬೇಕು, ನೀನು ಅದಕ್ಕೆ ಹಿಂಗಿರ್ಬೇಕು ಅಂದರೆ ಸಂಸಾರ ಹಿಂಗೆ ಆಗೋದು. ನಾನು ಹೇಳೋದು ಮೇನ್ ಅಂದರೆ ಗಂಡ ಹೆಂಡ್ತಿ ಇಬ್ಬರ ನಡುವೆಯೂ ಹೊಂದಾಣಿಕೆ ತುಂಬ ಅಂದರೆ ತುಂಬ ಮುಖ್ಯ. ಇವು ನಮ್ಮಿಬ್ರದಲ್ಲಿ ನೋಡಿದರೆ ಗೈಸ್ ಏನು ಕೋಪ ನನಗೆ ಜಾಸ್ತಿ, ಸಿಟ್ಟು ಅವರಿಗೆ. ನಾನು ಕೋಪ ನಿಜ ನನಗೇನಾದ್ರು ರೇಗ್ಸ್ ಅವ್ರು ರೇಗಿಸ್ತಾರೆ, ನಾನು ರೇಗ್ಸರ್ಕೊಂಡ್ರೆ ಆಗಲ್ಲ ಹಂಗೆ ಆ ಥರ. ಆಮೇಲೆ ಇಬ್ಬರು ಜಗ್ಗಿ ಜಗಳ ಆಡ್ತೀವಿ, ನೋಡೋಕೆ ಹಿಂಗದು ಎಷ್ಟು ಕಿತ್ತಾಡ್ತೀವಿ ಅಂದರೆ ಮುಂದೆ ಮುಂದೆ ಲಾಗು ಯಾವಾಗಾದ್ರೂ ಬರ್ತಾ ಬರ್ತಾ ನಿಮಗೆ ಗೊತ್ತಾಗುತ್ತೆ ತುಂಬ ಕಿತ್ತಾಡ್ತೀವಿ. ಅಂದರೆ ಇಬ್ಬರು ಒಬ್ರನ್ನೊಬ್ರು ಬಿಟ್ಕೊಡಲ್ಲ. ಅಂದರೆ ಆ ಕ್ಷಣಿಕ ಅಷ್ಟೇ. ಡ್ಯೂಟಿಗೆ ಹೋದ್ಮೇಲೆ ಜಗಳ ಆಡಿದ್ರೆ ಬಂದಮೇಲೆ ಅದು ಕ್ಷಣಿಕ ಆಗ್ಬಿಟ್ಟಿರುತ್ತೆ. ನಾವ್ಯಾರು ಅವ್ರೇನು. ಇನ್ನು ಅವ್ರನ್ನ ಡ್ಯೂಟಿಗೆ ಹೋದ್ಮೇಲೆ ಒಂದು ಫೋನ್ ಮಾಡೋದಾಗಲಿ ಮಾತಾಡೋದಾಗಲಿ ಮಾತಾಡ್ಬಿಡ್ತಾರೆ, ಅದು ಅಲ್ಲಿಗೆ ಮುಗೀತು. ಈ ಥರ ಇದ್ರೇ ಸಂಬಂಧ. ಇದನ್ನೇ ಉದ್ದಕ್ಕೆ ಬೆಳೆಸ್ಕೊಂತ ಹೋದರೆ ಅಲ್ಲಿ ಗಂಡ ಹೆಂಡತಿ ಸಂಬಂಧನೇ ಇರಲ್ಲ. ಯಾಕಂದರೆ ಮೇನ್ ಗಂಡ ಹೆಂಡತಿ ಸಂಬಂಧದಲ್ಲಿ ಮೂರನೇದು ಭಾಗಿ ಆಗಲೇಬಾರ್ದು. ಆ ಥರ ಭಾಗಿ ಆಗಂಗೆ ನಾವೂ ಮಾಡ್ಕೋಬಾರ್ದು. ಆ ಥರ ಮಾಡ್ಕೊಂಡಾಗೆ ನಮ್ಮಿಬ್ಬರ ಮಧ್ಯೆ ಚೆನ್ನಾಗಿರಲ್ಲ ಸಂಬಂಧ. ಇನ್ನು ನಮ್ಮಿಬ್ಬರು
ಏನೋ ಸಂಬಂಧಕ್ಕೆ ಯಾಕೆ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂತ ನಾನು ದೇವ್ರಿಗೆ ಕೇಳ್ಕೊತೀನಿ. ಒಂಥರ ಚೆನ್ನಾಗಿದೆ, ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂತ ಜೀವನ ನಡೆಸ್ತಿದ್ದೀವಿ. ದೇವ್ರು ಇದೇ ಥರನೇ ಮುಂದೆ ನಡ್ಸ್ಕೊಂತ ಹೋಗಲಿ, ಇದೇ ಥರನೇ ಇರುತ್ತೆ ನಮ್ಮದು ಗುದ್ದಾಟ. ಹೆಂಗಿರುತ್ತೆ ಅಂದರೆ ನಮ್ಮಮ್ಮ ಎಲ್ಲರೂ, ನಮ್ಮಪ್ಪ ನಮ್ಮಪ್ಪ ಇದ್ರಲ್ಲ ಅವಾಗೆಲ್ಲ ಗೊ ಇದು ಏನು ಜಗಳ ಅವ್ರಿಗೇನ ಹೋಗ್ತಿತ್ತು ಈ ಥರ ಎಲ್ಲ. ಅಂದರೆ ಅಷ್ಟೇನು ಸೀರಿಯಸ್ ಇಲ್ಲ ಗೈಸ, ನನಗೆ ಕೋಪ ಜಾಸ್ತಿ, ಇವ್ರು ರೇಗ್ಸೋರು ಜಾಸ್ತಿ ಅಲ್ವಾ. ಕೋಪ ಮಾಡ್ಕೊಂಡ್ರೆ ರೇಗಿಸ್ತಿದ್ರು. ನನಗೆ ಸಿಟ್ಟು ಕೋಪ ಜಲ್ದಿ ಬಂದ್ಬಿಡುತ್ತೆ ರೀ. ಯಾವಾಗಲೂ ಹೇಳ್ತಿರ್ತಾರೆ, ನೀನು ಕೋಪ ಕಮ್ಮಿ ಮಾಡ್ಕ, ಕೋಪ ಕಮ್ಮಿ ಮಾಡ್ಕ ಅಂತ ನಮ್ಮಮ್ಮ ಆಗಲಿ. ಹ್ಞೂ ಕೋಪ ಜಾಸ್ತಿ. ಹಿಂಗೆ ಜಗಳ ಆಡ್ದಾಗೆಲ್ಲ ನಮ್ಮಮ್ಮ ನೋಡಿ ಬೇಕಾದರೆ ಪೇರೆಂಟ್ಸ್ಗಳು ಗಂಡ ಹೆಂಡ್ತಿ ಜಗಳ ಆಡ್ತಿದ್ದೇವೆ ಅಂದರೆ, ಅಂದರೆ ಮಗಳ ಕಡೆಯಿಂದ ಅಪ್ಪ ಅಮ್ಮ, ಅಂದರೆ ನನ್ನ ಅಪ್ಪ ಅಮ್ಮ ಆ ಥರದವರು ಅಳಿಯನಿಗೆ ಏನು ಅನ್ನಲ್ಲ, ಮಗಳಿಗೆ ಅಂತಾರೆ, ನಿಂದೇ ತಪ್ಪು, ಏನಾದರೂ ಅವ್ರದ್ದು ಏನೋ ತಪ್ಪಿರಲಿ ನಿಂದೇ ತಪ್ಪು ಅಂತಾರೆ. ಯಾಕಂದರೆ ಮಗಳಿಗೆ ಹೇಳೋ ಅಧಿಕಾರ ಇದೆ, ಅಳಿಯನಿಗೆ ಹೇಳೋ ಅಧಿಕಾರ ಇಲ್ಲ. ಯಾಕಂದರೆ ಗಂಡ ಹೆಂಡತಿ ಗುದ್ದಾಡಿ ನಾಳೆ ಒಂದಾಗ್ತಾರೆ. ಬಟ್ ನಾವು ಅಳಿಯನ್ಗೆ ಹೇಳಿ ನಿಷ್ಠುರಾದರೆ ನಾ ಅವರು ನಮ್ಮ ಕಣ್ಣಲ್ಲಿ ಕೆಟ್ಟವನಾಗ್ತಾನೆ, ನಿನಗೆ ಹೇಳೋ ಅಧಿಕಾರ ಇರುತ್ತೆ, ನೀನೇ ತಿದ್ಕೊ, ನೀನೇ ಮಾಡ್ಕೊ ಅಂತ ಎಷ್ಟು ಟೈಮ್ ಹೇಳ್ತಿರ್ತಾರೆ. ಏನನ್ನ ಆಗಲಿ ನಾನು ಹೇಳ್ತಿರ್ತೀನಿ, ನಾನು ಏನು ಅಂದೇ ಇಲ್ಲ, ನಾನು ಎಷ್ಟು ಅಂದಕ್ಕೆ ಇಷ್ಟು ಮಾತಾಡ್ತೀನಿ, ನೀವು ನನಗೆ ಹೇಳ್ತೀರಲ್ಲ ಅಂತ. ನಿನಗೆ ಹೇಳೋ ಅಧಿಕಾರ ಇದೆ, ಯಾಕಂದರೆ ನೀವು ಇವತ್ತು ಗುದ್ದಾಡ್ತೀರಿ, ನಾಳೆ ಒಂದಾಗ್ತೀರಿ. ನಾವು ಇವಾಗ ಹೋಗಿ ಮಧ್ಯೆ ಹೋಗಿ ನೀನೇನ ಅಂದರೆ ನಮ್ಮಪ್ಪ ಅಮ್ಮ ಅಂದ್ರು ಬಿಡು ಅಂತೇಳಿ ಸುಮ್ಮನೆ ಆಗ್ತೀವಿ. ಬಟ್ ಆ ಹುಡ್ಗ ಏನನ್ನ ಅಂದರೆ ನೋಡಿ ಹೆಂಗೆ ಅಂದ್ರಲ್ಲಪ್ಪ, ಮಗಳ ಪರ ಬರ್ತಾರೆ ಅಂತ ಹೇಳ್ತಾರೆ ಅಂತಿರ್ತಾರೆ. ಅವಾಗಲೂ ನಮ್ಮಮ್ಮ ನಮ್ಮಪ್ಪ ಇದನ್ನೇ ಹೇಳ್ತಿರ್ತಾರೆ, ನನ್ನ ನಿಮ್ಮ ಮನೇಲಿ ಹೀಗೆ ಇದ್ದಾರೆ, ನನ್ನ ಮನೇಲಿ ಹಿಂಗೆ ಗೈಸ್, ನಾನು ಏನಾದರೂ ನನ್ನ ತಪ್ಪಿಲ್ಲ ಅಂದ್ರೂ ನಾನು ಹೇಳ್ತಿರ್ತೀನಿ ಅಲ್ಲಿ ಈ ಥರ ಅಂದರೆ ಹ್ಞೂ ನಿಂದೇ ತಪ್ಪಿರುತ್ತೆ, ನಿಂದೇ ತಪ್ಪಿರುತ್ತೆ ಅಂತ ಅವರು. ಮತ್ತು ನನ್ನ ಹಸ್ಬೆಂಡ್ ಅಪ್ಪ ಅಮ್ಮನೂ ಹಂಗೆ, ಇವರು ನಾವಿಬ್ರು ಏನಾದರೂ ಜಗಳ ಆಡ್ದಾಗೆ ನನಗೆ ಭಯ ಇಲ್ಲ, ಇವ್ರಿಗೆ ಬೈತಾರೆ, ನಿಂದೇ ತಪ್ಪಿರುತ್ತೆ ತಗೋ ಅಂತ. ಯಾಕಂದರೆ ಅಪ್ಪ ಅಮ್ಮ ಅಂದರೆ ಹಂಗಲ್ವ. ಈಗ ನಾನು ಹೋದ ಮನೆಯಲ್ಲಿ ಸೊಸೆಗೆ ಸಪೋರ್ಟ್ ಮಾಡ್ತಾರೆ, ನನ್ನ ನನ್ನ ಮನೇಲಿ ಅಳಿಯಂಗೆ ಸಪೋರ್ಟ್ ಮಾಡ್ತಾರೆ. ಈ ಥರ ಇದ್ರೇ ಚೆನ್ನಾಗಿರುತ್ತೆ. ಅವಾಗ ಹೇಳ್ತಿರ್ತೀರಿ ನನ್ನ ಹಸ್ಬೆಂಡ್ ನಾನು ನಮ್ಮಪ್ಪ ಅಮ್ಮ ನನಗೆ ಬೈತಾರೆ ಬಿಡು, ನಿಮ್ಮಪ್ಪ ಅಮ್ಮ ತಗೋ ಹೋಗು ನೋಡೋಣ ಅಂತ. ಅವಾಗ ನಾನು ನನಗೆ ಬೈತಾರೆ ಬಿಡು ಅಂತೇಳಿ ಇದು ಆಡ್ತಿರ್ತೀವಿ. ಅಂದರೆ ಅವ್ರದ್ದು ಯಾರಿಗೆ ಅಧಿಕಾರ ಇರುತ್ತೆ ಅವ್ರಿಗೆ ಬೈದ್ರೇ ಚೆಂದ, ಅವರು ಪಾಪ ಏನು ಅನ್ಕೊತಾರೆ ಅನ್ನೋ ಅಷ್ಟೇ. ಹಿಂಗಿದ್ರೇ ಗಂಡ ಹೆಂಡ್ತಿ ಸಂಬಂಧ ಚೆನ್ನಾಗಿರುತ್ತೆ. ಇನ್ನು ಗೈಸ್ ಮೇನ್ ಇಂಪಾರ್ಟೆಂಟ್ ಅಂದರೆ ಗಂಡ ಬೆಳೆಯೋಕ್ಕೂ ಕಾರಣನೇ ಹೆಂಡ್ತಿ, ಗಂಡ ಗಂಡ ಕೆಟ್ಟೋಗೋಕ್ಕೆ ಕಾರಣನೂ ಹೆಂಡ್ತಿ. ಯಾಕಂದರೆ ಅವಳು ಹೆಂಗಿರ್ತಾಳೆ, ಅವ್ರ ಮನೇಲಿ ಹೆಂಗೆ ನೋಡ್ಕೊತಾಳೆ, ಆ ಥರ ಅವ್ನಿಗೆ ಯಶಸ್ಸು ಜಾಸ್ತಿನೇ ಸಿಗುತ್ತೆ. ಅವಳು ಇರೋ ನಡವಳಿಕೆ ಮೇಲೆ ಗಂಡನ ಏನು ಜವಾಬ್ದಾರಿಗಳು, ಅವನ ಯಶಸ್ಸು ಎಲ್ಲನೂ ಜಾಸ್ತಿ ಆಗ್ಕಂತ ಹೋಗುತ್ತೆ. ನಮ್ಮಮ್ಮ ಯಾವಾಗಲೂ ಹೇಳೋಳು, ನಾನು ಪ್ರೆಗ್ನೆನ್ಸಿ ಇರುವ ಟೈಮಲ್ಲಿ ಗೈಸ್ ನನ್ನ ಕೈಲಿ ಆಗ್ತಿದ್ದಿಲ್ಲ. ನನ್ನ ಕೈಲಿ ಆಗೋ ಟೈಮಲ್ಲಿ ಏನಂತಿದ್ರಮ್ಮ, ನಿನ್ನ ಕೈಲಿ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ನೀನು ಎದ್ದಿರು, ಲಾಸ್ಟ್ ಅವ್ನು ಡ್ಯೂಟಿಗೆ, ನಿನ್ನ ಗಂಡ ಡ್ಯೂಟಿಗೆ ಹೋಗೋ ಟೈಮಲ್ಲಿ ಒಂದು ಸ್ವಲ್ಪ ನಗ್ನಗ್ತಾ ಆದರೂ ಕಳಿಸ್ಕೊಡು, ಅವ್ನಿಗೆ ಎಷ್ಟು ಖುಷಿ ಇರುತ್ತಲ್ವ. ಅವ್ನು ಹೋಗೋ ಟೈಮಲ್ಲಿ ನೀನು ಈ ಥರ ಮಲಗಿದ್ರೆ ಅವನಿಗೂ ಮೂಡು ಮೈ ಅಂದರೆ ಅವ್ನಿಗಿಷ್ಟ ಅವ್ನಿಗಿಷ್ಟ ಆಗಲ್ಲಲ್ವ. ಅವಾಗ ಏನು ಅನ್ಸುತ್ತೆ, ನಾನು ಯಾರಿಗೋಸ್ಕರ ದುಡೀಲಿ, ಯಾರಿಗೋಸ್ಕರ ಇರಲಿ ಅಂತ ಅನಿಸುತ್ತಲ್ವ. ಹಾಗಾಗಿ ನೀನು ನೀನು ಅವನು ಆತನ ಬೆ ಒಂದು ಹೆಣ್ಣು ಒಂದು ಗಂಡನ್ನ ಒಂದು ಹೈಟಾಗಿನೂ ತಗೊಂಡು ಹೋಗ್ಬೋದು, ಇಲ್ಲಾಂದರೆ ಕೆಳಗಡೆನೇ ಇಳಿಸ್ಬೋದು. ನಿನ್ನ ಕೈಲಿ ಆಗಿಲ್ಲ ಅವರು ಅಂದರೆ ಇವರು ಡ್ಯೂಟಿಗೆ ಹೋದ್ಮೇಲೆ ಮಲ್ಕೊ ನೀನು, ಅವಾಗ ಬೇಡ ಅನ್ನಲ್ಲ. ಬಟ್ ಹೋಗೋ ಟೈಮಲ್ಲಿ ಯಾವಾಗಲೂ ಗಂಡ ಹೊರಗೆ ಹೋಗ್ತಾನಂದರೆ ನಾಲ್ಕು ನಾಲ್ಕು ಕಲ್ ಕಳಿಸಿದ್ರೆ ಆ ಕೆಲಸ ಆಗುತ್ತೆ. ಅದು ಬಿಟ್ಟು ನಾವು ಮಲಗಿದ್ದು, ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಗೈಸ್ ನನಗೆ ಡೆಲಿವರಿ ಆಗೋವರೆಗೂ ನನಗೆ ಮೋಷನು ವಾಮಿಟು ಮೋಷನು ವಾಮಿಟು. ನನ್ನ ಪ್ರೆಗ್ನೆನ್ಸಿ ನೆನ್ಸ್ಕೊಳಂಗಿಲ್ಲ, ಹಂಗಿತ್ತು ಪಾಪ. ಆ ಟೈಮಲ್ಲಿ ಅಡುಗೆ ಹೆಂಗೆ ಮಾಡ್ತಿದ್ನೋ ಏನು ಬಿಡ್ತಿದ್ನೋ ನನಗೆ ಗೊತ್ತಿಲ್ಲ ಗೈಸ್. ಆ ಟೈಮಲ್ಲಿ ನೆನ್ಸ್ಕೊಳಂಗಿಲ್ಲ ಆ ಟೈಮ್ ನಾನು.
ನಿಜ ಗೈಸ್, ನನ್ನ ಪ್ರೆಗ್ನೆನ್ಸಿ ಟೈಮ್ ನೆನೆಸ್ಕೊಳಂಗಿಲ್ಲ, ಆ ಥರ ಇತ್ತು. ಬಟ್ ನಾನು ಡೆಲಿವರಿಗೆ ಹೋಗಿದ್ದು ನನ್ನ ತವ್ರ ಮನೆಗೆ ನಾನು ಎಂಟು ತಿಂಗಳಲ್ಲಿ, ಯಾಕಂದರೆ ನಾನು ಇಲ್ಲೇ ಇದ್ದೆ. ಇವ್ರಿಗೆ ಬಾಕ್ಸಿಗೆ ಮಾಡೋರು ಯಾರು ಅನ್ನೋ ಇದರಲ್ಲಿ, ಮತ್ತು ನನ್ನ ಹಸ್ಬೆಂಡ್ ಕೂಡ ನನಗೆ ಈ ಥರ ಆಗ್ತಿತ್ತಲ್ವ, ಹಾಗಾಗಿ ನನ್ನ ಕಣ್ಣು ಮುಂದೆನೇ ಇದ್ರೇ ಚೆನ್ನಾಗಿ ಅಂತಂದೇಳಿ ಅವ್ರು ನನ್ನ ಕಳಿಸ್ಲಿಲ್ಲ. ಎಂಟು ತಿಂಗಳಲ್ಲಿ ಕಳಿಸಿದ್ರು. ಆ ಟೈಮಲ್ಲಿ ನನಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡ್ಕೊಂಡ್ರು ಪ್ರೆಗ್ನೆನ್ಸಿ ಟೈಮಲ್ಲಿ. ಅಡುಗೆ ಮಾಡಿಲ್ಲ ಅಂದ್ರೂ ಪಾಪ ಇವ್ರು ಮಾಡಿಕೊಂಡು ನನಗೆ ಊಟ ಊಟ ಮಾಡಿಸ್ತಿದ್ರು. ಆಮೇಲೆ ನಿಜ ಗೈಸ್ ನನಗೆ ಪ್ರಿಯಾನ್ಶಿ ನಿಂತಾಗ ನನಗೆ ಹೇಳಲ್ಲ, ಆ ಥರ ಆಗ್ಬಿಟ್ಟಿತ್ತು. ನಾನು ಫುಲ್ಲು ಇದಾಗ್ಬಿಟ್ಟಿದ್ದೆ. ಚೆನ್ನಾಗಿತ್ತು ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಕೂಡ. ಅವಾಗ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನನಗೆ. ಅದು ಒಂದು ಪ್ರೌಡ್ ಮೂಮೆಂಟ್ ಒಂಥರ. ಆ ಟೈಮಲ್ಲಿ ಚೆನ್ನಾಗಿ ನೋಡ್ ಯಾರಿಲ್ಲ, ಇವರು ನಾನು ನಮ್ಮ ತಮ್ಮ. ಚೆನ್ನಾಗಿ ಅವಾಗ ದೊಡ್ಡೋರು ಅಂದರೆ ಸ್ವಲ್ಪ ದೊಡ್ಡೋರಿದ್ದ ಇದ್ದರೆ ಏನು ಅನಿಸಲ್ಲ, ಬಟ್ ಯಾರು ಇದ್ದಿಲ್ಲಲ್ವ ಅವಾಗ ಈ ಥರ ಆಗ್ತಿದೆ ಈ ಥರ ಮಾಡ್ತಿದ್ದೆ ಅಂದಾಗೆಲ್ಲ ಒಂದು ಬಕೆಟನ್ನು ಎತ್ತಕ್ಕೆ ಕೊಡ್ತಿದ್ದಿಲ್ಲ. ಹಾಗಾಗಿ ನನ್ನ ಗಂಡ ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ಅವನು ನಾನು ಇನ್ನೂ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಅದೇ ಹೇಳ್ತಾರಲ್ವ ದೊಡ್ಡವರು, ಒಂದು ಗಂಡು ಮಗ ಬೆಳೆಯೋ ಕಾರಣನೂ ಹೆಂಡ್ತಿ ಹೆಂಡ್ತಿನೇ, ಅವನು ತಳಗಿಳಿಯೋ ಕಾರಣನೂ ಹೆಂಡ್ತಿನೇ. ಇದು ನಾನು ನಂಬ್ತೀನಿ, ಇನ್ನು ಬಿಟ್ಟು ಇದು ನಿಮಗೆ ಬಿಟ್ಟಿದ್ದು, ನೀವು ನಂಬ್ತೀರೋ ಬಿಡ್ತೀರಾ ಅಂತೇಳಿ.
ಹಾಯ್ ಗೈಸ್, ನೋಡಿ ಯಪ್ಪ ಎಷ್ಟು ಜಲ್ದಿ ಎದ್ರು ಎಷ್ಟು ಗಡಿ ಬಿಡಿ ಗಡಿ ಬಿಡಿ ಅಂದರೆ ಭೀಮನ ಅಮಾವಾಸ್ಯೆ ಗಂಡನ ಪೂಜೆ ಮಾಡೋಕ್ಕಲ್ಲ, ಪೂಜೆನೇ ಮುಗೀತು. ಅದು ವಿಡಿಯೋ ಮಾಡಿದ್ದೀನಿ, ಹೆಂಗೆ ಬರುತ್ತೋ ಗೊತ್ತಿಲ್ಲ. ಶಾರ್ಟ್ ವಿಡಿಯೋ ಹಿಂಗೆ ತೆಗೆದಿದ್ದೀನಿ, ಹೆಂಗೆ ಬರುತ್ತೋ ಗೊತ್ತಿಲ್ಲ. ಗುಡಿಗೆ ಹೋಗ್ಬೇಕು. ಇವರಿಗೆ ಇಡ್ಲಿ ಸಾಂಬಾರು ಮಾಡಿಟ್ಟಿದ್ನಲ್ವ, ಹಾಕಿಟ್ಟಿದ್ದೀನಿ. ನಮ್ಮ ಮನೆಯವ್ರು ಹೊರಗಡೆ ಹೋಗಾರ, ತಿನ್ನಲ್ಲ, ಹೊತ್ತಾಗ್ಯದ ಬಾಕ್ಸ್ ಕಟ್ಟಂತ ಹಿಂಗೆ ಮಾಡ್ತಾರೆ ಅಪ್ಪ. ಹಾಗಾಗಿ ಇವಾಗ ಅವ್ರಿಗೆ ಬಾಕ್ಸ್ ಕಟ್ಟಿ
ಹೋಗಲ್ಲ, ಗುಡಿಗೆ ಹೋಗ್ಬೇಕು. ಬಾಕ್ಸ್ ನಂಗೆ ಸಾರಿ. ಹೋಟೆಲ್ ಸ್ಟೈಲಿ ಸಾಂಬಾರು ಮಾಡಿದ್ದೀನಿ. ಫಸ್ಟ್ ಟೈಮ್ ಏನು ತರಕಾರಿ ಹಾಕ್ಲಾರ್ದಂಗೆ, ಬೇಳೆ ಹಾಕ್ಲಾರ್ದಂಗೆ ಮಾಡಿದ್ದು. ಹೇಗಿದೆ ಅಂತ ನೋಡ್ಬೇಕು. ಇನ್ನು ಈಗ ಇಡ್ಲಿ ಮಾಡಿಟ್ಟಿದ್ದೀನಿ. ನಮ್ಮ ಮನೇಲಿ ಹೋದ್ರೆ ನಾವು ಗುಡಿಗೆ ಹೋಗಿ ಬಂದು ಇಲ್ಲ ನೋಡಿ ಕರೆಂಟ್, ಇವ್ರಿನ ಕರೆಂಟ್ ಪ್ರಾಬ್ಲಮ್. ಹಾಗಾಗಿ ಇದ್ರಾಗೆ ಇಡ್ಲಿ ಸಾಂಬಾರು ಚಟ್ನಿ ನಮ್ಮ ಮನೆಯವ್ರಿಗೆ ಹಾಕಿದ್ದೆ, ತಿನ್ನಂತ. ಅವ್ರು ಟೈಮ್ ಆಗಿದೆ ತಿನ್ನಲ್ಲ ಅಂದಕ್ಕೆ ಹಂಗೆ ಬಿಟ್ಟಿದ್ರು, ನಾವು ತಿನ್ನಕ್ಕೆ ಕುಂತೀವಿ. ಹ್ಞೂ ಇಡ್ಲಿ ಸಾಂಬಾರು ಚಟ್ನಿ. ಹಾಗೆ ನೋಡಿ ಬೆಳಿಗ್ಗೆ ಅದಕ್ಕೆ ಇವಾಗ ಅಂತಿದ್ದೀನಿ. ತಲೆ ಸ್ನಾನ ಮಾಡಿಬಿಟ್ಟಿದ್ದೇನಲ್ವಾ, ಫುಲ್ಲು ನಿದ್ದೆ ಬಂದ್ಬಿಟ್ಟಿತ್ತು ಮಧ್ಯಾಹ್ನ. ಫಸ್ಟ್ ಟೈಮ್ ನಾನು ನಿದ್ದೆ ಮಧ್ಯಾಹ್ನ ನಿದ್ದೆ ಮಾಡಿದ್ದು. ಏನು ನನ್ನ ಮಗಂದೊಂದು ಕಾಟ ಗೈಸ್. ಬಾ ನೀನು ನೀನೇ ಮಾತಾಡ್ಬಾ. ಅವ್ನು ಮಾತಾಡ್ತಾನಂತೆ, ಅವ್ನು ಮಾತಾಡ. ಇಲ್ಲಿ ಬಾಬಾ, ಸಾರಿ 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 ನೋಡಿ ಇಲ್ಲ ಹುಡ್ಗ. ಹಾಯ್ ಹಾಯ್ ಅಣ್ಣ. ನೋಡಿ ಗೈಸ್, ಅಳಬುರ್ಕ ಅಳುತ್ತಾನೆ. ಇದು ಹೆಂಗೆ ಗೊತ್ತಾ, ನಿನ್ನೆ ಇವತ್ತು ಬೆಳಗ್ಗೆ ಭೀಮನಾಸ ಪೂಜೆ ಮಾಡ್ತೀವಿ ಪೂಜೆ ಮಾಡ್ತಿದ್ವಲ್ಲ, ನಾನು ಹಿಂಗೆ ಪೂಜೆ ಮಾಡೋದೆಲ್ಲ ನೋಡಿ ತಾನು ಬರ್ತಿದ್ದೆ ಸೈಡ್ ಬಗ್ ಬಗ್ಲು. ನೀನು ಮಾಡಬಾರ್ದಪ್ಪ, ನಾ ಇವರಪ್ಪ ಇದ್ದು ನೀನು ನಿನ್ನ ಹೆಂಡ್ತಿ ಮಾಡ್ತಾಳೆ ನಿನಗೆ, ಇವಾಗ ನನ್ನ ಹೆಂಡ್ತಿ ನನಗೆ ಮಾಡ್ತಾ ಅಂತ ಹೇಳೇನ. ಅದಕ್ಕೆ ನಮ್ಮಮ್ಮ ಫೋನ್ ಮಾಡಿ, ಅಂದರೆ ಯಾವಾಗಲೇ ಅದನ್ನ ನನ್ನ ಗಂಡ ಯಾರು ಅಂತ ಕೇಳ್ತಿರ್ತಾಳಲ್ಲ ಅಮ್ಮ, ಇದು ಅದಕ್ಕೆ ಅವ್ವ ನಿಮ್ಮ ಅವ್ವ ಅವ್ರು ಹೇಳಿದ್ರು, ನಿಮ್ಮ ಅವ್ವ ಬಂದು ನಿನಗೆ ಪೂಜೆ ಮಾಡ್ತಾಳ. ಅದಕ್ಕೆ ಫೋನ್ ಮಾಡಿ ಅವ್ವ ಹಿಂಗೆ ಕಾಲು ನಾನು ಅವ್ರಪ್ಪ ಹೆಂಗಿದ್ರು ಹಂಗಿಟ್ಟು ಅದಕ್ಕೆ ಅಳಕುಂತಾನ. ನಾನು ಪೂಜೆ ಮಾಡಿಸ್ನು, ನನಗಿಂಥದ್ದು ಕತ್ತು ಕೈಯಲ್ಲಿ ಇಟ್ಕೊಂಡಿಲ್ಲ, ಈ ಬಿತ್ತಿ ಹಚ್ಚ ಹಚ್ಚಿಲ್ಲ ನಾವು ಹಸ್ ನೋಡಪ್ಪ ಅಂದ್ರೆ ಹಚ್ಚಿಲ್ಲ. ಅದು ಕಳೆದ ಮತ್ತೆ ನಾನೇ ಈ ಬಿತ್ತಿ ಹಚ್ಚಿದೆ ಹಿಂಗೆ. ಮತ್ತೆ ಕೈಗೆ ನಾನಿದು ಕಂಕಣ ಕಟ್ಟಂಗೆ ಕಟ್ಕೊಂಡಿದ್ನಲ್ವ, ಅದನ್ನು ಕಟ್ಟಾನ. ಆಮೇಲೆ ಇಲ್ಲಪ್ಪ ಇಲ್ಲಿ ಊರಿಗೆ ಬಂದ್ಮೇಲೆ ಕಟ್ತಾನಂತ ಹೇಳಲ್ಲ. ಅದಕ್ಕೆ ಸಗಂತ ತಾನೇ ಒಂದು ಏನು ಲಬ್ಬರ್ ಬ್ಯಾಂಡ್ ಅಂತ ತಕ್ಕೊಂಬಿಟ್ಟಿದ್ದೆ, ಎಲ್ಲ ಬಿಚ್ಚಿಟ್ಟು ಹೊಸ್ತಾನೆ, ಎಲ್ಲಿ ಬಿ ಅಲ್ಲಿ ಹೊಸ್ತಿ ಹೊಸ್ತಾನ. ಅದಕ್ಕೆ ಮತ್ತಂದಪ್ಪ ಮಾಡು ಅಂತ ಅಳ್ಕಂಡ್ ಕುಂತಾನಿವ. ಚುಟ್ಟು ಚುಟ್ಟು ಉಂಗುಟ್ಟು ನೋಡ್ರಿ ಇದು. ಈಗ ಇವಾಗ ಮದುವೆ ಆಗಿ ಇವಾಗ ಭೀಮಮಾಸೆ ಪೂಜೆ ಮಾಡ್ಬೇಕಂತಿತ್ತು. ಹ್ಞೂ ನನ್ನ ಮಗ್ಗ ಭೀಮಮಾಸೆ ಪೂಜೆ ಇದು ಮಾಡ್ಸ್ಕೊಂತಾನಂತೆ. ಇನ್ನು ఏంటి ಬಂದಿಲ್ಲ ಏನಿಲ್ಲ, ಇವಾಗ ಮಾಡ್ಸಂತಾನ. ಅದಕ್ಕೆ ಸಿಟ್ಟು ಇವಾಗ ನೋಡಿ ಹೆಂಗೆ ಮಾಡ್ತಿದ್ದ ನೋಡಿ. ಕಾಲು ಯಬ್ಬ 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 ಬಿಡಪ್ಪ, ಹಂಗೆ ಮಾಡಬಾರ್ದು. ಏ ನನ್ನ ಲವ್. ಮತ್ತು ಇನ್ನೊಂದು ಏನು ಗೊತ್ತಾ ಗೈಸ್, ಇದೆಲ್ಲ ಪೂಜೆ ಮಾಡ್ಯಾನಲ್ಲ, ಅದು ದುಡ್ಡು ಕೊಡ್ತಾರಲ್ಲ ಲಾಸ್ಟ್ ಯಾರಪ್ಪ ಕೊಡ ಎಲ್ಲ ನೋಡ್ಯಾನ, ಅದನ್ನೆಲ್ಲ ಮಾಡ್ತಾನೆ. ಹಿಂಗೆ ಕಾಲು ಮುಗಿದು ಹಿಂಗೆ ನಮಸ್ಕಾರ ಮಾಡ್ಕೊಂಡ್ಮೇಲೆ ಅವ ಬ ನೀನು ಬರ್ದವ ಬಗ್ಗು ಅಂತೇಳಿ ಗೀತ. ಅದೆಲ್ಲ ಆದ್ಮೇಲೆ ದುಡ್ಡು ಕೊಡ್ಬೇಕಲ್ಲ, ದುಡ್ಡು ಏನು ಮಾಡ್ತದ ಮತ್ತೆ ಇದೆಲ್ಲ ಮಾಡ್ಸ್ಕೊಂಡು ದುಡ್ಡು ಹೆಂಗೆ ಕೊಡ್ತೇಪ್ಪ ಅಂತಂದರೆ ಈತಂದು ಏನಿದೆ ಏನು ಅನ್ಕಣಂಗೆ ಗೊತ್ತ ಹೆಂಗೆ ಪ್ಲ್ಯಾನ್ ಈತಂದು. ಹ್ಞೂ ಇದು ಅವ್ನು ದುಡ್ಡು ಹಾಕ್ತಾನೆ ಯಾವಾಗಲೂ, ಅವರಪ್ಪ ಪ ಸಿಡ್ರ ಕೊಟ್ಟರೆ ಗುಳ್ಳೆಗೆ ಹಾಕ್ತಾನೆ. ಆ ಗುಳ್ಳಿ ತಗೊಂಬಂದು ತಗವಾ ಪೈಸೆ ತಗ, ಚೀರೆ ತಗ ಚೀರೆ ಅಂತಾನ. ಗುಳ್ಳಿ ನೋಡಿ ಗೈಸ್ ಎಲ್ಲಿಟ್ಟಿದ್ದಾನೆ, ಅಲ್ಲಿಟ್ಟಿದ್ದಾನೆ ಗುಳ್ಳಿ. ಅಲ್ಲಿಟ್ಟು ವಿಡಿಯೋ ಕಾಲ್ ಮಾಡಿದ್ವಿ. ಈಗ ಅಲ್ಲಿ ಲಬ್ಬರ್ ಬೆಂಡ್ ಕೂಡ ಅಲ್ಲೇ ಬಿದ್ದಿದೆ ನೋಡಿ, ಅವ್ರ ಅಪ್ಪನ ಬೆಲ್ಟ್ ಕಿತ್ತೆ ಬಿಡ್ದಾನೆ, ಅಷ್ಟು ಸಿಟ್ಟು ಐತ್ಗ ಗುಳ್ಳಿ. ಅಲ್ಲಿಟ್ಟು ವಿಡಿಯೋ ಕಾಲ್ ಮಾಡಿವಿ, ತಗವಾ ತಗ ಅಂತ ಕೊಡ್ತಾನೆ ಪೈಸೆ. ಏನು ಮಾಡ್ಬೇಕು ನೀನು ಪೈಸೆ ಕೊಡ್ತೀಯಲ್ಲ?
ನಾನು ಈಗ.
ಅಲ್ಲ ಅವಾಗ ಅವ ತಗವಾ ತಗವಾ ಅಂತಿತ್ತಲ್ಲ, ಏನು ಮಾಡ್ತಿ? ಅವು ಕೊಡ್ತಿದ್ದೆ ಆ ಪೈಸೆ ಅದು?
ನನ್ನ ಬುಲ್ಲಟ, ನನ್ನ ಬುಲ್ಲೆಟ್.
ನೋಡಿ ಬಳ್ಳು ಪೂಜೆ ಮಾಡ್ಬೇಕಂತ ಆತು. ಬಳ್ಳು ಏನು ಪೂಜೆ ಮಾಡ್ಬೇಕು?
ಬುಲ್ಲ.
ಬಳ್ಳ ಬುಲ್ಲಲ್ಲೇ ಬಳ್ಳವು, ಅದಕ್ಕೆ ಪೂಜೆ ಮಾಡಂತ ಅದೆಲ್ಲ. ಏ ಅಯ್ಯಯ್ಯಪ್ಪ, ಇದು ಹಿಡಿಲ್ಲ ಸಲ ಗೈಸ್ ಇಷ್ಟ ಅವ್ರಿಗೂ.
ಬುಲ್ಲ.
ಹ್ಞೂ ಹೇಳಿ ಏ ಸಮಾಧಾನ ಆದ್ಯಾ?
ಅದಿಲ್ಲ.
ಆಗಿಲ್ಲ ಎದಕ್ಕ? ಇಲ್ಲ ಸಮಾಧಾನ ಆಗಿ ಏ, ಇಲ್ಲ ಇಲ್ಲ ಅಲ್ಲೋಡಪ್ಪ ಅವ್ರು ಏನು ಅಂತಾರ, ಸಮಾಧಾನ ಆಗಿಲ್ಲ ಅಂತ ಗೈಸ್. ಎಷ್ಟು ಇದೆ ಅನ್ ಗೊತ್ತಾ ಇವನು. ಸಮಾಧಾನ ಆದ?
ಆಗಿಲ್ಲ.
ಆಗಿ ಅಲ್ಲ?
ಆಗಿಲ್ಲ.
ಡೀಲ್ ಡೀಲ್.
ಪಪ್ಪಟಿ ನನ್ನಿಲ್ಲ.
ಹ್ಞೂ ಪಪ್ಪ ಡೀಲ್ ನೀನನ್ನು. ಪಪ್ಪ ಪಪ್ಪಗೆ ಏನು ಮಾಡಿದ್ನಪ್ಪ ನಾನು?
ಪಪ್ಪ ಬುಧವಾರಿಲ್ಲ.
ಹ್ಞೂ ಪೂಜೆ ಮಾಡಿಲ್ಲ ಪಪ್ಪುಗ. ಹೆಂಗೆ ಮಾಡಿದೆ ಪೂಜೆ? ಪಪ್ಪ ಹೆಂಗಿದ್ದ ತೋರ್ಸು, ಪಪ್ಪ ಹೆಂಗಿದ್ದ? ಹಿಂಗೆ ಕಾಲಿಡ್ದಂಗೆ ಹೆಂಗಿದ್ದ ಪಪ್ಪ? ಹಿಂಗೆ ಕಾಲಿಟ್ಟಿದ್ನಾ? ಕೈ ಹೆಂಗೆ ಮಾಡಿದ್ದ? ಈತ ಕಡೆ ಹಂಗೆ ಮಾಡ್ತೇನೆ ಯಪ್ಪ, ಏನಿದಾನೆ ಹುಡುಗ ಏನು ಎಲ್ಲ ನೋಡ್ಕೊಂಡಿ ಅಲ್ಲ ನೀನು? ನೀನು ನಿಮ್ಮ ಅವ್ಗ ಮಾಡಿ ನಿನ್ನ ಹೆಂಡ್ತಿ ಮಾಡಂತೀಯ ನೀನು? ಹಾಂ ಹ್ಞೂ ನಾನು ಸುಮಾರು ನಿನಗಿನ್ನೊಬ್ಬ ಇನ್ನು ನೀನು ದೊಡ್ಡತಾಗಿ ಚೂಲ್ಗೋಗಿ ದೊಡ್ಡತಾಗಿ ಚ ಇದು ಜ ಇದಕ್ಕೆ ಹೋಗ್ತಿಲ್ಲ ಡ್ಯೂಟಿಗೆ, ಅವಾಗ ನೀನು ಈಗ ಮದುವೆ ಮಾತತೆ, ಅವಾಗ ನಿನ್ನ ಹೆಂಡ್ತಿ ಬಂದು ಮಾಡ್ತಾಳ?
ಬರ್ತಾರೆ.
ಇವಾಗ ಮಾಡಿಬಿಟ್ಲಾ?
ಹ್ಮ್.
ಯಾರು ಮಾಡಿದ್ರು?
ನಿನ್ನೆ.
ಅಲ್ಲ ನನ್ನ ಗಂಡಗೆ ಮಾಡೀನಿ.
ನಿನ್ನೆ ನೀ ಮಾಡ, ನಾ ಮಾಡೀನಿ.
ಯಾರಿಗೆ ಮಾಡಿದೆ?
ನಾ ಬಪ್ಪು ಮಾಡೀನಿ.
ಪಪ್ಪ ಮಾಡಿಬಿಟ್ಟು. ಅಂತ ಇಷ್ಟು ಈ ಸಣ್ಣ ಹುಡುಗರಲ್ಲ ಇವು, ಸಣ್ಣ ಹುಡುಗರಲ್ಲ ಇವು. ಇವರು ಹೂವು ತಗೊಂಬಂದಿದ್ದಾರೆ ಇಟ್ಕೊಳಕ್ಕೆ. ಬೆಳಿಗ್ಗೆ ಹೇಳಿದ್ದೆ ನಾನು, ಇವೇ ಅವೇ ಶಾಂತಗೂ ಅವೇ ತಂದಾರೇನಂತ.
ಬಪ್ಪು ನನ್ನ.
ಇವೇ ಫ್ರಿಜ್ ಓಪನ್ ಮಾಡಿದೆ, ಏನು ತರಕಾರಿ ಏನಿಲ್ಲ ಗೈಸ್, ತರಕಾರಿ ನಮ್ಮ ಮನೇಲಿ ಸಂತೆಗೆ ಮಾಡಿಲ್ಲ. ಅದಕ್ಕೆ ಏನು ಮಾಡೋಕೆ ಅನ್ನೊಂದೇ ಮಾಡ್ತೀನಿ ಅಂದಕ್ಕೆ ಗೈಸ್. ನಿಜ ಗೈಸ್, ಸಾಂಬಾರು ಮಾಡಿನಲ್ಲ, ಸ್ವಲ್ಪ ಕೂಡ ಬೇಜಾಗಿಲ್ಲಪ್ಪ ನನಗೆ. ಅದಕ್ಕೆ ಮೂಡ್ ಆಫ್ ಆಗ್ಬಿಡಿ ಸ್ವಲ್ಪ ಹೊತ್ತು, ಬೇಷೇ ಆಗಿಲ್ಲ ಸಾಂಬಾರು.
ಬೇಸಿಲ್ಲ.
ಹ್ಞೂ ಚಟ್ಟೆ ಸಖತ್ತಾಯ್ತು. ಅದಕ್ಕೆ ಅದು ಇಡ್ಲಿ ಇಟ್ಟು ನಂಗೆ ಇದೆ ಗೈಸ್, ನಾಳೆ ಇಲ್ಲ ನಾಡ್ದು ಮತ್ತೆ ಹೇಳಿದ್ದೀನಿ ತರಕಾರಿ ತಗೊಂಬನ್ನಿ.
ಬೇಸಿಲ್ಲ. ಬೇಸಿಲ್ಲ.
ಇವ್ರಿಗೆ ಸಾಂಬಾರು ಹಂಗಿದ್ರೆ ಬೌರು ಅಂತೂ ಬೈದಿದ್ದಾರೆ. ಅದಕ್ಕೆ ಅನ್ನ ಮತ್ತು ಈಗ ಏನಾದರೂ ಮಾಡ್ಬೇಕು, ತರಕಾರಿ ಏನು ತರ್ತಾರೆ ನೋಡಿ.
ಮಾಡ್ಬೇಕು ಗೈಸ್. ಬೇಜಾರು ಯಪ್ಪ, ನಾನೇನೋ ಅಂದ್ಕೊಂಡಿದ್ದೆ, ಅದೇನೋ ಆಗ್ಬಿಡ್ತು. ಬೇಳೆ ಹಾಕಿ ನಮ್ಮ ಮನ್ಯಾಗ ಇಡ್ಲಿ ಅಂದರೆ ಎಷ್ಟು ಜೀವ ಮಾಡ್ತಾರೆ, ಅದು ನಾ ಮಾಡೋ ಸಾಂಬಾರು ಅಂದರೆ ಇಡ್ಲಿ ಸಾಂಬಾರು ತಿನ್ನೋಕೆ ಇಷ್ಟಪಡ್ತಾರೆ. ನನ್ನ ಹಸ್ಬೆಂಡು ನೀನು ಹಂಗೆ ಹೇಳಿದ್ದಕ್ಕೆ ಬ ಅಲ್ಲಿ ಕಟ್ಟಂತ ಹೇಳಿದ್ದೀನಿ, ಅಲ್ಲಿ ಫೋನ್ ಮಾಡಿ ಬೈತಾರೆ. ಏನಾಗಲ್ಲ, ಒಂದೊಂದು ಟೈಮ್ ಕೆಡ್ತಿರುತ್ತೆ. ಹ್ಞೂ, ಬಾಯ್ ಹೇಳೋರು, ಮತ್ತೆ ಬರ್ತೀನಿ, ಮತ್ತೆ ಬರ್ತೀನಿ.
ಬಾಯ್, ಮತ್ತೆ ಬರ್ತೀನಿ.